ನಮ್ಮ ಶ್ರೀ ಸಿದ್ದೇಶ್ವರ ಸಂಕ್ರಮಣ ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾದಂಥ ಶ್ರೀ ಗುರು ಗಚ್ಚಿನಮಠ ಅವರು, ನಮ್ಮ ಶ್ರೀ ಸಿದ್ದೇಶ್ವರ ಸಂಸ್ಥೆಯ ಚೇರ್ಮನ್ರಾದಂಥ ಶ್ರೀ ಬಸಯ್ಯ ಹಿರೇಮಠ ಅವರು ಎಲ್ಲ ಜಾತ್ರೆಯ ಎಲ್ಲ ಸಂಪೂರ್ಣ ವಿವರವನ್ನು ತಮ್ಮ ಮುಂದೆ ಕೊಟ್ಟಿದ್ದಾರೆ. 125 ವರ್ಷದ ಒಂದು ಏನು ಸಿದ್ದೇಶ್ವರ ಸಂಸ್ಥೆ ಜನ್ಮ ತಾಳಿ ಇವತ್ತು 105ನೇಯ ಮಕರ ಸಂಕ್ರಮಣವನ್ನು ಸಿದ್ದೇಶ್ವರ ಸಂಸ್ಥೆಯಿಂದ ಒಂದು ಜಾತ್ರಾ ಸಮಿತಿಯ ಅವರ ಒಂದು ಸಹಯೋಗದಲ್ಲಿ ಈ ಒಂದು ಜಾತ್ರೆ ನಡೀತಾ ಇದೆ. ಕಳೆದ 3-4 ವರ್ಷದಿಂದ ಮಹಾಮಾರಿ ಕರೋನಾದ ಒಂದು ಹಿನ್ನೆಲೆಯಲ್ಲಿ ನಾವು ಸರಳವಾಗಿ ಮತ್ತು ಇಡೀ ಜಗತ್ತಿಗೆ ಏನು ಬಂದಂಥ ಮಹಾಮಾರಿಗೆ ನಮ್ಮ ಜನರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ನಮ್ಮ ಏನು ನಿಯಮಗಳಿದ್ದು ಆ ನಿಯಮಗಳನ್ನು ಪಾಲಿಸಲಿಕ್ಕೆ ನಾವು ಜಾತ್ರೆಯನ್ನು ಸರಳವಾಗಿ ಅತ್ಯಂತ ಕಡಿಮೆ ಇದರಲ್ಲಿ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಆದರೆ ಈ ಸಲ ಜಾತ್ರೆ ಯಾವುದೇ ರೀತಿಯ ರೋಗ ಬಾಧಕಗಳಿಲ್ಲ, ಯಾವುದೇ ರೀತಿಯ ಭಾಳ ಗಂಭೀರವಾದಂತಹ ಕರೋನಾದ ಪರಿಸ್ಥಿತಿ ದೇಶದಲ್ಲಿ ಜಗತ್ತಿನಲ್ಲಿ ಇರದೇ ಇರೋದ್ರಿಂದ ಈ ಸಲ ಸಂಕ್ರಮಣ ಜಾತ್ರೆ ಭಾಳ ವಿಜೃಂಭಣೆಯಿಂದ ಪ್ರತಿ ವರ್ಷ ನಾವು ಏನು ಮಾಡ್ತಾಯಿದ್ವಿ ಅದೇ ಮಾದರಿಯಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ನಮ್ಮ ಜಾತ್ರಾ ಕಮಿಟಿಯವರು ಮತ್ತು ನಮ್ಮ ಸಿದ್ದೇಶ್ವರ ಸಂಸ್ಥೆ ಆಡಳಿತ ಮಂಡಳಿಯವರು ಎಲ್ಲನೂ ಈಗಾಗಲೇ ಭಾಳ ಉತ್ಸುಕತೆಯಿಂದ ಇವತ್ತು ಜಾತ್ರೆಗೆ ಎಲ್ಲ ರೀತಿಯ ಒಂದು ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಈ ಸಲ ಜನನೂ ಸಹ ಭಾಳ ಮುಕ್ತವಾಗಿ ಜಾತ್ರೆಗೆ ದೇಣಿಗೆಯನ್ನು ಕೊಟ್ಟು ಅವರು ಸಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಈ ರೀತಿ ಈ ಸಲ ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯವರು ಸಹಿತ ಯಾವುದೇ ಜಾನುವಾರುಗಳಿಗೆ, ನಮ್ಮ ದನಕರುಗಳಿಗೆ ಯಾವುದೇ ರೀತಿಯ ರೋಗ ಬಾಧಕ ಇಲ್ಲ, ಯಾವುದೇ ಅಂಟು ರೋಗ ಆಗಲಿ ಯಾವುದೇ ರೀತಿಯ ಬಾಧಕ ಇಲ್ಲ ಅಂತ ಹೇಳಿ ಪಶು ಸಂಗೋಪನಾ ಇಲಾಖೆಯವರು ಮಾಹಿತಿ ಕೊಟ್ಟಿದ್ದರಿಂದ ಪ್ರತಿ ವರ್ಷ ಏನು ಇಡೀ ಕರ್ನಾಟಕದಲ್ಲೇ ಒಂದು ದೊಡ್ಡದಾದಂಥ ದನದ ಜಾತ್ರೆ ಈ ಸಲ ಏನು ಭಾಳ ದೊಡ್ಡ ಪ್ರಮಾಣದಲ್ಲಿ ತೊರವಿ ಸರ್ವೆ ನಂಬರ್ದಲ್ಲಿ ದನಗಳ ಜಾತ್ರೆ ನಡೀತದೆ. ಅಲ್ಲಿ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಅನೇಕ ರಾಜ್ಯದ ಜನ ನಮ್ಮ ಜಾನುವಾರುಗಳನ್ನು ಖರೀದಿ ಮಾಡುವಂಥದ್ದು ಒಂದು ದೊಡ್ಡ ಭರಾಟೆ ಅಲ್ಲಿ ನಡೀತಾ ಇದೆ. ಅದೇ ರೀತಿ ಅಲ್ಲಿಯೂ ಸಹ ಎಲ್ಲ ರೀತಿಯಿಂದ IPFC ವತಿಯಿಂದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯವರು ಸಹಿತ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಳ್ಳೆಯ ಹೋರಿಗೆ, ಒಳ್ಳೆಯ ಆಕಳಿಗೆ, ಒಳ್ಳೆಯ ಎತ್ತುಗಳಿಗೆ ಈ ರೀತಿ ಶ್ರೀ ಸಿದ್ದೇಶ್ವರ ಸಂಸ್ಥೆ, ಶ್ರೀ ಸಿದ್ದೇಶ್ವರ ಸಹಕಾರಿ ಬ್ಯಾಂಕು, DCC bank Vijayapura, Siddhashree ಸೌಹಾರ್ದ ಸಹಕಾರಿ ನಿಯಮಿತ, ಮತ್ತೆ ಯಾರು ಕೊಡ್ತಾರೆ, the merchant association, BLD ಶಿಕ್ಷಣ ಸಂಸ್ಥೆ, ವ್ಯಾಪಾರ ಸಂಘದವ್ರು ಎಲ್ಲರೂ ನಾವು ಒಂದೊಂದು ತೊಲಿ ಬಂಗಾರ ಒಳ್ಳೆಯ ಜಾನುವಾರುಗಳಿಗೆ ಒಂದು ಗೌರವ ಪ್ರಶಸ್ತಿಯನ್ನು ಕೊಡುವಂಥದ್ದು ಸಹ ಕಾರ್ಯಕ್ರಮ ಇದೆ.
Merchants association, ವ್ಯಾಪಾರ
ಅದೇ ರೀತಿ ಮತ್ತೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇವತ್ತು ನಮ್ಮ ತತ್ವಜ್ಞಾನಿ ಶ್ರೀ ಸಿದ್ದೇಶ್ವರ ಶ್ರೀಗಳ ವೇದಿಕೆ ಅಂತೇಳಿ ಮಾಡಿ ಅಲ್ಲಿ ಎಲ್ಲ ರೀತಿಯ ಮನೋರಂಜನಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಮಾಡ್ತಾ ಇದ್ದಾರೆ. ಕುಸ್ತಿ ಮೊದಲೆಲ್ಲ ಸ್ವಲ್ಪ ದಿವಸ ಅದೇನೋ ಹೊಸ ಇದನ್ನು ಮಾಡ್ತೀವಿ, ಮತ್ತು ಮನೆಗೆ ಆಡ್ತಾರಲ್ರಿ.
ಮಣ್ಣಾಗ
ಮೊದಲು ಒರಿಜಿನಲ್ ನಮ್ದು ಏನಿತ್ತು ಮನೆಗೆ ಆಡ್ತೀವಿ. ಅದೇನೋ ನಡ್ಬರ್ಕ ಅದೇನೋ ಒಂದು ಬೆಡ್ ಹಾಕಿ ಏನೇನೋ ಮಾಡ್ತಿದ್ರು, ಪಾಯಿಂಟ್ ಅಂತೇಳಿ.
ಪಾಯಿಂಟ್ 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 ಕುಸ್ತಿ
ಪಾಯಿಂಟ್ ಇಲ್ಲ ಅಲ್ರಿ ಈಗ ಮೂಲ ನಮ್ಮ ದೇಶದ ಒಂದು ಕ್ರೀಡೆ ಹೆಂಗಿದೆ, ಮಣ್ಣಲ್ಲಿನೇ ಕುಸ್ತಿ ಆಡುವಂಥದ್ದನ್ನು ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಈಗ ಜಗ್ಗಿ.
ಭಾರ ಎತ್ತುವಂಥದ್ದು ಈ ರೀತಿ ಏನು ನಮ್ಮ ನೂರಾರು ವರ್ಷದಿಂದ ಏನು ನಡ್ಕೊಂಡು ಬಂದಿದೆ, ಅದೇ ರೀತಿಯಲ್ಲಿ ಇವತ್ತು ನಮ್ಮ ಜಾತ್ರೆಯಲ್ಲಿ ಮಾಡೋರಿದ್ದಾರೆ. ಸಿದ್ದೇಶ್ವರ ಸಂಸ್ಥೆ ಭಾಳ ಬೃಹದಾಕಾರವಾಗಿ ಬೆಳೆದಿದೆ, ಮೊದಲಿನಂಗಿಲ್ಲ. ಮೊದಲು ಬರೀ ಒಂದು ಶಿವನ ಮಂಟಪ ಬಾಂಡಿಗೆ ಕೊಡುವಂಥದ್ದು ಅಥವಾ ಒಂದು ಜಾತ್ರೆ ಮಾಡೋದು ಬಿಟ್ಟರೆ ಸಿದ್ದೇಶ್ವರ ಸಂಸ್ಥೆದು ಏನೂ ಕೆಲಸ ಇಲ್ಲ ಅನ್ನುವಂಥ ರೀತಿಯಲ್ಲಿ ಇತ್ತು. ಇದು ಎಲ್ಲ ರಂಗದಲ್ಲಿ ಸಿದ್ದೇಶ್ವರ ಸಂಸ್ಥೆ ಇದೆ. ಇವತ್ತು ಗೋಶಾಲೆ ಬಹುಶಃ ಕರ್ನಾಟಕದಲ್ಲಿ ನಮ್ಮಷ್ಟು ದೊಡ್ಡ ಗೋಶಾಲೆ ಇಡೀ ಕರ್ನಾಟಕದಲ್ಲಿ ಯಾವ ಮಠಾಧೀಶರು ಮಾಡಿಲ್ಲ, ಯಾವ ಸಂಸ್ಥೆಗಳು ಮಾಡಿಲ್ಲ. ಅಂಥ ದೊಡ್ಡ ಗೋಶಾಲೆ ಅಂದರೆ ಕರ್ನಾಟಕದಲ್ಲಿ ನಮ್ಮ ಸಿದ್ದೇಶ್ವರ ಸಂಸ್ಥೆ ಅಡಿಯಲ್ಲಿ ನಡೆಯುವಂಥ ಗೋಶಾಲೆ, ಸ್ಕೂಲು ಕಾಲೇಜುಗಳು, ಕಲ್ಯಾಣ ಮಂಟಪಗಳು ಮತ್ತು ಎಲ್ಲನೂ ವ್ಯವಸ್ಥಿತವಾಗಿ ಈ ರೀತಿ ಒಂದು ಸಂಸ್ಥೆ ಮಾದರಿಯಾಗಿ ಡಯಾಲಿಸಿಸ್ ಸೆಂಟರು, ಆರೋಗ್ಯ ಕ್ಷೇತ್ರದಲ್ಲಿ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ. ಇಂಥ ಕ್ಷೇತ್ರದಲ್ಲಿ ಇಲ್ಲ ಅನ್ನೋಂಗಿಲ್ಲ, ಹೆಸರು ಬೇರೆ ಇರ್ಬೋದು, ಆದರೆ ನೋಡ್ರಿ ಇವತ್ತು ನಮ್ಮ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ನಲ್ಲಿ 25-30 ಲಕ್ಷ, 40 ಲಕ್ಷ ಬೇಕು ಒಂದು ಕಿಡ್ನಿ ಇದಕ್ಕೆ ಟ್ರಾನ್ಸ್ಪ್ಲಾಂಟ್. ನಮ್ಮಲ್ಲಿ ಕೇವಲ 5-6 ಲಕ್ಷ ರೂಪಾಯಿದಲ್ಲಿ ಇವತ್ತು ಎರಡನೇ ಆಪ್ರೇಷನ್ ಮೊನ್ನೆ ಆಗಿದೆ, ಯಶಸ್ವಿ ಆಪ್ರೇಷನ್. ಮೊದಲೊಂದಾಗಿತ್ತು. ಅಂದರೆ ಇವತ್ತು ಬೆಂಗಳೂರಿಗೆ, ಮುಂಬೈಗೆ ಹೋಗೋ ಅವಶ್ಯಕತೆ ಇಲ್ಲ ಅಂಥ ಒಂದು ಹಾಸ್ಪಿಟ್ಲು. ಇವತ್ತು ಡಯಾಲಿಸಿಸ್ ಸೆಂಟ್ರು. ಯಾಕೆ ಖಾಸಗಿ ದವಾಖಾನೆಯಲ್ಲಿ ಇವತ್ತು 2,500-3,000 ರೂಪಾಯಿ ತೊಗೋತಾರೆ ಒಂದು ಡಯಾಲಿಸಿಸ್ಗೆ. ನಮ್ಮಲ್ಲಿ ಏನು ನಮ್ಮ ಅವರು ಇದ್ರದ್ದು ಕಾರ್ಡ್ ಇದ್ದರೆ, BPL card ಇದ್ದರೆ ಉಚಿತವಾಗಿ ನಮ್ಮಲ್ಲಿ ಡಯಾಲಿಸಿಸ್ ಆಗ್ತದೆ.
BPL
ಕನಿಷ್ಠ ಡಯಾಲಿಸಿಸ್ ಅಂದ್ರೆ ಒಂದು ತಿಂಗಳಿಗೆ ಕನಿಷ್ಠ 4ರಿಂದ 5 ಸಲ ಮಾಡ್ಬೇಕಾಗ್ತದೆ, ವಾರಕ್ಕೊಮ್ಮೆ. ಒಳಗೆ ಒಬ್ಬೊಬ್ಬರಿಗೆ 2 ದಿವ್ಸಕ್ಕೊಮ್ಮೆ ಮಾಡ್ಬೇಕಾಗ್ತದೆ. ಲೆಕ್ಕ ಹಾಕ್ರಿ, 2,500 ರೂಪಾಯಿದಂಗೆ 4 ಡಯಾಲಿಸಿಸ್ ಅಂದ್ರೆ 10,000 ರೂಪಾಯಿ ಆಗ್ತದೆ. ಅದು ಪೂರ್ತಿ ಉಚಿತ ನಮ್ಮಲ್ಲಿ. ಯಾರು ಮಧ್ಯಮ ವರ್ಗದವರ BPL card ಅರ್ಹತೆ ಇಲ್ಲ, ಅವ್ರಿಗೆ 500 ರೂಪಾಯಿ ಅಷ್ಟೇ ನಾವು ಚಾರ್ಜ್ ಮಾಡ್ತೇವೆ. ಇವತ್ತು ನಮ್ಮ ಇದೇ ಕೃಷ್ಣ ಕಾಂಪ್ಲೆಕ್ಸ್ನಲ್ಲಿ 5 ಮಷಿನ್ ಇದೆ. ಮೊನ್ನೆ ICICI ಬ್ಯಾಂಕ್ನವ್ರು 5 ಮಷೀನನ್ನು ನಮ್ಗೆ ಡೊನೇಟ್ ಮಾಡಿದ್ದಾರೆ ನಮ್ಮ ಚಟುವಟಿಕೆ ನೋಡಿ. ನಮ್ಮ JSS ಹಾಸ್ಪಿಟ್ಲ್ನಲ್ಲೂ ಇವತ್ತು ಒಂದು ಸೇವೆಯನ್ನು ಡಯಾಲಿಸಿಸ್ ತಗೋತಾ ಇದ್ದಾರೆ. ಅಲ್ಲಿಂದ 24 ಗಂಟೆ ಔಷಧ ಕೊಡೋ, ಇವತ್ತು ಗುಳಿಗೆ ಔಷಧ 24x7 365 days 20% ಕಡಿಮೆ ಇರುವಂಥ ಔಷಧ ಕೊಡೋ ಗುಳಿಗೆ ರಾತ್ರಿ 1 ಗಂಟೆಗೂ ಕೇವಲ 1 ರೂಪಾಯಿ ಗುಳಿಗೆ ಫೋನ್ ಬೇಕಾಗಿದ್ದರೂ ಫೋನ್ ಮಾಡಿದ್ರೆ ಅವ್ರ ಮನೆಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆ ಮಾಡಿದೆ.
Siddeshwara medical shop
Shri Siddeshwara medical stores ಅಂತ ಈ ಮುದ್ದೇಬಿಹಾಳದಲ್ಲಿ ಮೊನ್ನೆ 24x7 ಒಂದು ಶಾಖೆ ಪ್ರಾರಂಭ ಮಾಡಿದ್ವಿ. ಇನ್ನು ಕೆಲವೇ ದಿವಸದಲ್ಲಿ ಸಿಂದಗಿಯಲ್ಲಿ ಇಂಡಿ ಅಲ್ಲಿ 24 ಗಂಟೆ ಔಷಧ ಅಂಗಡಿ ಮಾಡ್ತಾಯಿದ್ದೀವಿ. ಸಿಂದಗಿಯಲ್ಲಿ ನಮ್ಮ ದಿವಂಗತ MC ಮನಗುಳಿಯವರ ಮಗ ಡಾಕ್ಟರು, ಅವರು 5 ಎಕರೆ ಜಮೀನನ್ನು ನಮ್ಮ ದೇವಸ್ಥಾನಕ್ಕೆ ಒಂದು ಪಬ್ಲಿಕ್ ಸ್ಕೂಲನ್ನು ಕಟ್ಟಲಿಕ್ಕೆ, MC Managuli public school ಕಟ್ಟಲಿಕ್ಕೆ ದಾನವನ್ನು ಮಾಡಿದ್ದಾರೆ. ಅದು ಸಹಿತ ನಾಳೆ ನಿಮಗೆ ಒಂದು 15 ದಿವಸದಲ್ಲಿ ಸಂಕ್ರಮಣದ ನಂತರ ನಾವಲ್ಲಿ ಔಷಧ ಅಂಗಡಿ ಪ್ರಾರಂಭ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಅಲ್ಲಿ ಒಂದು ಪಬ್ಲಿಕ್ ಸ್ಕೂಲ್ ಮಾಡ್ತಾಯಿದ್ದೀವಿ. ತಾಳಿಕೋಟೆಯಲ್ಲಿ BO ತಂಬಾಕಿ ಅವರು ಸುಮಾರು 3 ಎಕರೆ 17 ಗುಂಟೆ ಸುಮಾರು 10-12 ಕೋಟಿ ರೂಪಾಯಿ ಆಸ್ತಿ ದಾನ ಕೊಟ್ಟಿದ್ದಾರೆ.
17 ಗುಂಟೆ.
ಅಲ್ಲಿ BO Tambaki public school, BO Tambaki Kalyana Mantapa ಅಲ್ಲಿಯೂ ಮಾಡ್ತಾಯಿದ್ದೀವಿ. ಎಲ್ಲೆಲ್ಲಿ ದಾನ ಧರ್ಮ ಸಾಕಷ್ಟು ಜನ ನಮ್ಮ ಉಪ್ಪಿನವ್ರು ಇಲ್ಲೇ ಅದಾರೆ, ಸಿದ್ದರಾಮಪ್ಪ ಉಪ್ಪಿನವ್ರು, ಅವರು ಸಹ 1 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನೀಲಕಂಠೇಶ್ವರ ನಮ್ಮ ಏನು ಮಾರ್ಕೆಟ್ ಯಾರ್ಡ್ ಇದೆ, ಅಲ್ಲಿ ನಾವು ಒಂದು ಭಾಳ ದೊಡ್ಡ ಒಂದು ಕಾಮರ್ಸ್ ಕಾಲೇಜನ್ನು ಕಟ್ಟಿದ್ದೀವಿ. ಅಷ್ಟೇ ಅಲ್ಲ, ಬಡವ ಮಕ್ಕಳಿಗಾಗಿ ನಾವು 101 ಮಕ್ಕಳಿಗೆ ಸಿದ್ಧಶ್ರೀ ಸೌಹಾರ್ದದಿಂದ ಪಾಟಿ ಪುಸ್ತಕ ಹಿಡಿದು ಎಲ್ಲ 1 ರೂಪಾಯಿ ಇಲ್ಲದೆ ಸ್ಲಮ್ನಲ್ಲಿರುವಂಥ ಮಕ್ಕಳಿಗೆ ನಾಳೆ ಜೂನಿಂದ 101 ಮಕ್ಕಳನ್ನು ಸಿದ್ಧಸಿರಿ ನಾವು ದತ್ತಕ್ಕೆ ತಗೊಂಡು ಅದನ್ನು ಆ ಮಕ್ಕಳಿಗೆ ಬಟ್ಟೆ ಬರೆ ಪುಸ್ತಕ ಹಿಡಿದು ಮಧ್ಯಾಹ್ನದ ಊಟದವರೆಗೆ ಎಲ್ಲ ರೀತಿಯ ಕೊಡುವಂಥ ಸಿದ್ದೇಶ್ವರ ಸಂಸ್ಥೆ ಈ ರೀತಿ ಚಟುವಟಿಕೆಯನ್ನು ವಿಜಯಪುರ ನಗರದಲ್ಲಿ ಒಂದು ಮಾದರಿಯಾಗಿ ಇಡೀ ರಾಜ್ಯದಲ್ಲೇ ಮಾದರಿಯಾದಂಥ ಸಂಸ್ಥೆ. ಇವತ್ತು ನಮ್ಮ ಸಿದ್ದೇಶ್ವರ ಗೋಶಾಲೆ ಏನಿದೆ, ರಾಮನಗೌಡ ಬಾಪುಗೌಡ ಪಾಟೀಲ್ ಯತ್ನಾಳ ಗೋಶಾಲೆ, ಮತ್ತು ಅದ್ರ ಜೊತೆಗೆ ನಾವು ಒಂದು ರೈತರ ಒಂದು ತರಬೇತಿ ಕೇಂದ್ರ ಮಾಡ್ತಾ ಇದ್ದೀವಿ. ಅವರಿಗೆ ಮಾತೋಶ್ರೀ ಬಂಗಾರಮ್ಮ ಸಜ್ಜನ್ ತರಬೇತಿ ಕೇಂದ್ರ ಅಂತೇಳಿ ಕಗ್ಗೋಡದಲ್ಲಿ ಸುಮಾರು 1.5 ಕೋಟಿ ರೂಪಾಯಿ ಕಟ್ಟಡ ಕಟ್ತಾ ಇದ್ದೀವಿ. ಈಗಾಗಲೇ ಗೋಶಾಲೆಯಲ್ಲಿ ಗೋಮೂತ್ರ, ತುಪ್ಪ, ಹಾಲು, ಮಜ್ಜಿಗೆ, ವಿಭೂತಿ, ಕರ್ಪೂರ, ಶುದ್ಧವಾದಂಥ ಕುಂಕುಮ, ಅಲ್ಲಿಂದ ಪಂಚಗವ್ಯ ಮತ್ತು ಅನೇಕ ಒಂದು ನಮ್ಮ ಗೋಶಾಲೆಯ ಉತ್ಪನ್ನಗಳಂತೇಳಿ ಗುಡಿ ದೇವಸ್ಥಾನ ಪಕ್ಕದಲ್ಲಿ ಒಂದು ಇದನ್ನ ಅಂಗಡಿ ತೆಗೆದಿದ್ದೀವಿ. ತೆಗೆದು ಅಲ್ಲೆಲ್ಲನೂ ಜನರಿಗೆ ಒರಿಜಿನಲ್ ಕುಂಕುಮ ಸಿಗುವುದಿಲ್ಲ. ಇವತ್ತು ನಮ್ಮ ಮಾರ್ಕೆಟ್ನಲ್ಲಿ ಸಿಗುವಂಥದ್ದು ಎಲ್ಲನೂ ರಾಸಾಯನಿಕ ಮಿಶ್ರಿತ ಕುಂಕುಮ. ಅದನ್ನು ನಮ್ಮ ಹಣೆಗೆ ಹಚ್ಕೊಂಡ್ಬಿಟ್ರೆ ಒಂದೊಂದು ವಾರ ಹೋಗೋದಿಲ್ಲ ಮತ್ತು ಅಲರ್ಜಿ ಇದ್ದವರಿಗೆ ಭಾಳ ಇದು ಆಗ್ತದೆ. ಈಗ ನಮ್ಮಲ್ಲಿ ತಯಾರಾಗುವಂಥದ್ದು ಪ್ಯೂವರ್ ಆದಂತಹ ಅರಿಶಿಣದಿಂದ ತಯಾರು ಮಾಡ್ತಾ ಇದ್ದೀವಿ. ಈ ರೀತಿ ಗೋ ಉತ್ಪನ್ನಗಳನ್ನು ಸಹ ಇವತ್ತು ಸಿದ್ದೇಶ್ವರ ಸಂಸ್ಥೆ ವ್ಯವಸ್ಥಿತವಾಗಿ ಇವತ್ತು ಮಾಡೋದ್ರ ಮೂಲಕ ಒಂದು ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ಒಂದು ಹಿಂದೂ ಸಂಸ್ಕೃತಿಯ ಒಂದು ಹಿನ್ನೆಲೆ ಇವತ್ತು ಮಾಡ್ತಾ ಇದ್ದೀವಿ. ಅದೇ ರೀತಿ ಜನವರಿ 22 ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಏನು ಅಯೋಧ್ಯೆಯ ರಾಮ ಮಂದಿರ ಸುಮಾರು 500 ವರ್ಷಗಳ ತಪಸ್ಸು, ಕೋಟ್ಯಾಂತರ ಹಿಂದೂ ಏನಮ್ಮ ಕಾರ್ಯಕರ್ತರು, ಹಿಂದೂ ಸ್ವಾಮೀಜಿಗಳು, ಸನ್ಯಾಸಿಗಳು, ಸಂತರು ಅದರ ಸಲುವಾಗಿ ಪ್ರಾಣತ್ಯಾಗ ಮಾಡಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಆ ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣದ ದಿವಸ ನಾವು ಎಲ್ಲ ವಿಜಯಪುರ ನಗರದ ಎಲ್ಲ ದೇವಸ್ಥಾನಗಳ ಒಂದು ಸಭೆ ಕರೆದು ನಾವು ಯಾವತ್ತು ಎಲ್ಲ ದೇವಸ್ಥಾನಗಳಲ್ಲಿ ಹೋಮ, ಹವನ, ರಾಮನ ಒಂದು ಭಜನೆ ಈ ರೀತಿ ಮಾಡುವಂಥದ್ದು. ಅವತ್ತು 22ನೇ ತಾರೀಕಿಗೆ ರಾತ್ರಿ ಸುಮಾರು ಕನಿಷ್ಠ 1 ಲಕ್ಷ ದೀಪಗಳ ದೀಪೋತ್ಸವನ ಪ್ರತಿಯೊಂದು ಮನೆಯಲ್ಲಿ ಇವತ್ತು ದೀಪೋತ್ಸವ ಮಾಡಬೇಕು. 22 ನಮ್ಮ ದೇಶದ ಭವಿಷ್ಯದ ರಾಮ ಮಂದಿರ ನಿರ್ಮಾಣ ಕೇವಲ ರಾಮ ಮಂದಿರ ನಿರ್ಮಾಣ ಅಲ್ಲ, ಭಾರತದ ಸ್ವಾಭಿಮಾನದ ಸಂಕೇತ, ಹಿಂದುತ್ವದ ಸ್ವಾಭಿಮಾನದ ಸಂಕೇತ, ಮೊಘಲರ ದಬ್ಬಾಳಿಕೆ ಏನೋ ಒಂದು ಗುಲಾಮಗಿರಿಯ ಒಂದು ತೊಲಗಿಸಿದಂಥ ಸಂಕೇತವಾಗಿ ಇವತ್ತು ವಿಜಯಪುರ ನಗರದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮನ ಪ್ರತಿಯೊಂದು ಮನೆ ಮನೆ, ಮೊನ್ನೆ ನಾವು ದೀಪಾವಳಿಯಲ್ಲಿ ಸುಮಾರು 11,000 ಬಡ ಕುಟುಂಬಗಳಿಗೆ 5-5 ದೀಪದ ಪಣತಿ ಕೊಟ್ಟಿದ್ದೀವಿ. ಅವ್ರಿಗೆಲ್ಲರಿಗೂ ನಾವು ವಿನಂತಿ ಮಾಡ್ಕೊತೀವಿ, ಎಲ್ಲರೂ ನಿಮ್ಮ ಮನೆ ಮನೆ ಮುಂದೆ ಹೆಂಗೆ ದೀಪಾವಳಿ ಆಚರಿಸಿದ್ದೀವಿ ಅದೇ ಮಾದರಿಯಲ್ಲಿ ವಿಜಯಪುರ ನಗರದಲ್ಲಿ ದೀಪಾವಳಿಯನ್ನು ನಮ್ಮ ಪ್ರಧಾನಮಂತ್ರಿಗಳ ಆಶಯದಂತೆ ನಾವು ಆಚರಣೆ ಮಾಡೋದ್ರ ಮೂಲಕ ಸಿದ್ದೇಶ್ವರ ಸಂಸ್ಥೆ ಎಲ್ಲ ದೇವಸ್ಥಾನಗಳ ಸಭೆ ಕರೆದು ಅವರಿಗೆಲ್ಲರಿಗೂ ನಾವು ವಿನಂತಿ ಮಾಡ್ಕೋತೀವಿ. ಎಲ್ಲ ದೇವಸ್ಥಾನಗಳಲ್ಲಿ ಅವತ್ತು ಬರೇ ಒಂದೇ ಒಂದು ಶಬ್ದ ಈ ನಗರದಲ್ಲಿ ಆಗಬೇಕು, ಅದೇನಪ್ಪ ಅಂದ್ರೆ ಜೈ ಶ್ರೀರಾಮ್. ಜೈ ಶ್ರೀರಾಮ್ ಬಿಟ್ಟರೆ ಇಡೀ ವಿಜಯಪುರ ನಗರ ಜೈ ಶ್ರೀರಾಮದಿಂದ ಘೋಷಣೆಯಿಂದ ಇಲ್ಲಿರುವಂಥ ಭೂತ ಪಿಶಾಚಿ ದುಷ್ಟ ಶಕ್ತಿಗಳೆಲ್ಲ ನಾಶ ಆಗಲಿ ಅಂತೇಳಿ ನಾವು ಆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅನ್ನೋಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ತಮ್ಮ ಮಾಧ್ಯಮದವರು ಸಹ ಸಾಕಷ್ಟು ನೀವು ಸಹಕಾರ ಕೊಡ್ತೀರಿ. ಪ್ರತಿ ಸಲನೂ ಪ್ರತಿಯೊಂದು ದಿವಸದ ಕಾರ್ಯಕ್ರಮವನ್ನು ಮುಖಪುಟದಲ್ಲಿ ಮುಖ್ಯ ಏನು ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದ ಮುಖ್ಯ ಒಂದು ಮೇನ್ ಪಾಯಿಂಟ್ಸ್ನಲ್ಲಿ ಹಾಕೋದ್ರ ಮೂಲಕ ನಮ್ಮ ಜಾತ್ರೆಗೆ ಭಾಳಷ್ಟು ಸಹಕಾರ ಕೊಟ್ಟಿದ್ದೀರಿ. ಅದಕ್ಕೆ ನಮ್ಮ ಸಿದ್ದೇಶ್ವರ ಸಂಸ್ಥೆ ಮತ್ತು ಜಾತ್ರಾ ಕಮಿಟಿಯ ವತಿಯಿಂದ ತಮಗೆಲ್ಲರಿಗೂ ನಾನು ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಮುಂದಿನ ಈ ಕಾರ್ಯಕ್ರಮದಲ್ಲಿ ಸಹ ತಮ್ಮೆಲ್ಲರ ಸಹಯೋಗ ಇರಲಿ. ಇದರ ಮೂಲಕ ಈ ಜಾತ್ರೆ ಇಡೀ ಕರ್ನಾಟಕದ ಒಂದು ಅತ್ಯಂತ ಮೈಸೂರು ದಸರಾ ಬಿಟ್ಟರೆ ಉತ್ತರ ಕರ್ನಾಟಕದಲ್ಲಿ ನಮ್ಮ ಜಾತ್ರೆನೇ ದೊಡ್ಡ ಜಾತ್ರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತೀನಿ.